Hi friends, welcome back to my YouTube channel. ನೀವೆಲ್ಲ ಮನಿ ಪ್ಲ್ಯಾಂಟ್ನ ನೋಡೇ ಇರ್ತೀರ ಅಲ್ವಾ? ಕೆಲವರು ಅದನ್ನು ಅಲಂಕಾರಕ್ಕಾಗಿ ಬೆಳೆಸಿದ್ರೆ ಬಹುತೇಕ ಜನ ಇದನ್ನು ಹಣಕ್ಕಾಗಿ ಬೆಳೆಸ್ತಾರೆ. ಆದರೆ ಮುಖ್ಯವಾದ ವಿಷಯ ನಾವಿಲ್ಲಿ ಗಮನಿಸಬೇಕಾಗಿರೋದೇನಪ್ಪ ಅಂತಂದರೆ, ತುಂಬ ಜನಕ್ಕೆ ಮನಿ ಪ್ಲ್ಯಾಂಟ್ನ ಹೇಗೆ ಬೆಳೆಸಬೇಕು, ಯಾವುದರಲ್ಲಿ ಬೆಳೆಸಬೇಕು, ಹಾಗೆಯೇ ಯಾವ ದಿಕ್ಕಿನಲ್ಲಿ ಇಟ್ಟು ಇದನ್ನು ಬೆಳೆಸಬೇಕು, ಮತ್ತು ಇದನ್ನು ನಾವು ಮೊದಲನೆಯದಾಗಿ ಬೆಳೆಸ್ಬೇಕಂತಂದರೆ ಯಾವ ವಾರ ನಾವು ಹೊರಗಡೆಯಿಂದ ಮನೆ ಒಳಗೆ ಇದನ್ನು ತರಬೇಕು, ಈ ಮಾಹಿತಿ ಗೊತ್ತಿರೋದೇ ಇಲ್ಲ. ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗೋದಿಲ್ಲ. ಹಾಗೆ ನೀವೇನಾದರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ ನೋಡಿ, ವಿಡಿಯೋಗೆ ಲೈಕ್ ಕೊಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಮೊದಲು ನಿಮಗೆ ಬರುತ್ತೆ. ಫ್ರೆಂಡ್ಸ್, ಗೊತ್ತಿರಲಿ ನಿಮಗೆ, ಮನಿ ಪ್ಲ್ಯಾಂಟ್ನ ಬೆಳೆಸೋ ಉದ್ದೇಶ ಏನಪ್ಪ ಅಂದರೆ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗಬೇಕು ಅಂತ. ಆದರೆ ಬಹುತೇಕ ಜನ ತಪ್ಪು ಮಾಡೋದು ಎಲ್ಲಿ ಅಂದರೆ ಇದನ್ನು ಸರಿಯಾದ ದಿಕ್ಕಿನಲ್ಲಿ ಇಟ್ಟು ಬೆಳೆಸ್ತಾ ಇರೋದಿಲ್ಲ. ಕಾರಣ ಏನಾಗುತ್ತೆ ಅಂದರೆ, ಒಂದು ವೇಳೆ ನೀವು ತಪ್ಪಾದ ದಿಕ್ಕಿನಲ್ಲಿ ಈ ಮನಿ ಪ್ಲ್ಯಾಂಟ್ನ ಇಟ್ಟು ಬೆಳೆಸ್ತಾ ಇದ್ದರೆ ಅದು ನಿಮ್ಮ ಮನೆಗೆ ಹಲವಾರು ಸಮಸ್ಯೆಗಳನ್ನು ಉಂಟು ಮಾಡುತ್ತೆ. ಮುಖ್ಯವಾಗಿ ಹಣದ ಸಮಸ್ಯೆ ಆಗಬಹುದು. ನೀವು ಮನಿ ಪ್ಲ್ಯಾಂಟ್ನ ಬೆಳೆಸುವಾಗ ಗಿಡ ತುಂಬ ಹಚ್ಚು ಹಸಿರಾಗಿ ಇರಬೇಕು. ಅಂದರೆ ಎಲೆಗಳ ಭಾಗ ಮುಖ್ಯವಾಗಿ ಹಸಿರಾಗಿ ಇರಬೇಕು. ಒಂದು ವೇಳೆ ಎಲೆಗಳೇನಾದರೂ ಹಳದಿ ಬಣ್ಣದಿಂದ ಕೂಡಿದರೆ ಮೊದಲಿಗೆ ನೀವು ಆ ಎಲೆಗಳನ್ನು ತೆಗೆದುಬಿಡಿ. ಯಾಕಂದರೆ ಹಳದಿ ಎಲೆಗಳು ಇದ್ದಷ್ಟು ತೊಂದರೆನೇ ಜಾಸ್ತಿ. ಈ ರೀತಿ ಗಿಡ ಆಯ್ಕೆ ಮಾಡಿದ ಮೇಲೆ ನೀವು ಗಮನ ಕೊಡಬೇಕಾದ ಇನ್ನೊಂದು ಅಂಶ ಏನು ಅಂದರೆ ಅದನ್ನು ಎಲ್ಲಿ ಬೆಳೆಸಬೇಕು ಅನ್ನೋದು. ಇದನ್ನು ಬೆಳೆಸಬೇಕಾದ್ರೆ ನೀವು ನೆನಪಿನಲ್ಲಿ ಇಡಬೇಕಾದಂತಹ ಅಂಶ ಏನಂದರೆ, ಈ ಮನಿ ಪ್ಲ್ಯಾಂಟ್ ನಾವು ನೀರಲ್ಲಿ ಕೂಡ ಬೆಳೆಸ್ಬೋದು, ಮಣ್ಣಿನಲ್ಲೂ ಬೆಳೆಸ್ಬೋದು. ಆದರೆ ಸಾಧ್ಯವಾದಷ್ಟು ನೀವು ಇದನ್ನು ನೀರಿನಲ್ಲಿ ಅಥವಾ ಪಾಟಲ್ಲಿ ಬೆಳೆಸಿ, ಹಾಗೆ ನೆಲದಲ್ಲಿ ಹಾಕಿ ಬೆಳೆಸೋಕ್ಕೆ ಹೋಗಬೇಡಿ. ಇದನ್ನು ಮನೆ ಹೊರಗಡೆ ಬೆಳೆಸೋದಕ್ಕಿಂತ ಮನೆ ಒಳಗಡೆ ಬೆಳೆಸೋದು ಸೂಕ್ತ. ಈಗ ಮನಿ ಪ್ಲ್ಯಾಂಟ್ನ ಯಾವ ದಿಕ್ಕಿನಲ್ಲಿ ಇಡಬೇಕು ಎಂಬುದನ್ನು ತಿಳಿಯೋಣ. ಮನಿ ಪ್ಲ್ಯಾಂಟ್ನ ನಾವು ಆಗ್ನೇಯ ದಿಕ್ಕಿನಲ್ಲಿ ಇಟ್ಟು ಬೆಳೆಸೋದು ಸೂಕ್ತ. ಯಾವ ದಿಕ್ಕಿನಲ್ಲಿ ಇಟ್ಟು ಬೆಳೆಸಬಾರದು ಅಂದರೆ ಈಶಾನ್ಯ ದಿಕ್ಕಿನಲ್ಲಿ ನಾವು ಇಟ್ಟು ಬೆಳೆಸಬಾರದು. ಈ ಮನಿ ಪ್ಲ್ಯಾಂಟ್ನ ಯಾವ ವಾರದಂದು ನಾವು ಬೆಳೆಸಬೇಕು ಅಂದರೆ ಇದನ್ನು ನೀವು ಬುಧವಾರದಂದು ಬೆಳೆಸಬಹುದು. ಅಂದರೆ ಬುಧವಾರದಂದು ನೀವು ಹೊರಗಡೆಯಿಂದ ಇದನ್ನು ಮನೆ ಒಳಗೆ ತರಬಹುದು, ತಂದು ಇದನ್ನು ಬೆಳೆಸಬಹುದು. ಮನಿ ಪ್ಲ್ಯಾಂಟ್ನ ಯಾವುದೇ ಕಾರಣಕ್ಕೂ ಒಣಗೋಕೆ ಬಿಡಬೇಡಿ. ಪ್ರತಿದಿನ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾ ಇರಿ. ಮನಿ ಪ್ಲ್ಯಾಂಟ್ನ ಮನೆಯ ಯಾವ ಭಾಗದಲ್ಲಿ ಇಡಬಾರ್ದು ಅಂದರೆ ಬೆಡ್ರೂಮ್ ಇರೋ ಜಾಗದಲ್ಲಿ ನೀವು ಇದನ್ನು ಇಡಕ್ಕೆ ಹೋಗಬೇಡಿ. ಅಡುಗೆ ಮನೆ ಅಥವಾ ಹಾಲ್ನಲ್ಲಿ ಇಡಬಹುದು. ಈ ಗಿಡ ಎಷ್ಟು ಹಸಿರಾಗಿ ಬೆಳೆಯುತ್ತೋ ಅಷ್ಟು ಧನ ಲಾಭ ಆಗುತ್ತೆ.
ಹಾಗೆ ಮನಿ ಪ್ಲ್ಯಾಂಟ್ ಬಗ್ಗೆ ಕೆಲವೊಂದು ತಪ್ಪು ಕಲ್ಪನೆಗಳಿದ್ದಾವೆ. ಅಂದರೆ ಮನಿ ಪ್ಲ್ಯಾಂಟ್ನ ನಾವು ಕದ್ಕೊಂಡು ಬಂದೇ ಬೆಳೆಸಬೇಕು ಹಾಗೆ ಅಂತ, ಆ ರೀತಿ ಏನಿಲ್ಲ. ನೀವು ಮನಿ ಪ್ಲ್ಯಾಂಟ್ನ ನೀವು ದುಡ್ಡು ಕೊಟ್ಬಿಟ್ಟು ತೊಗೊಂಬಂದು ಹಚ್ಚಿ, ಇಲ್ಲ ಅಂದರೆ ನೀವು ಯಾರ ಕಡೆ ಇಸ್ಕೋತೀರೋ ಅವ್ರಿಗೆ ಒಂಚೂರು ದುಡ್ಡನ್ನು ಕೊಟ್ಬಿಟ್ಟು ಮನಿ ಪ್ಲ್ಯಾಂಟ್ನ ತೊಗೊಂಬನ್ನಿ. ಮನಿ ಪ್ಲ್ಯಾಂಟ್ನ ಬೆಳೆಯುವಾಗ ಅದು ಯಾವುದೇ ಕಾರಣಕ್ಕೂ ಕೆಳಗಡೆ ಬಾಗದೇ ಇರೋ ಹಾಗೆ ನೀವು ನೋಡ್ಕೋಬೇಕು. ಯಾವಾಗಲೂ ಮನಿ ಪ್ಲ್ಯಾಂಟು ಮೇಲಕ್ಕೆ ಬೆಳೆಯುವ ಹಾಗೆ ಮಾಡಿ. ಅದು ಎಷ್ಟು ಮೇಲಕ್ಕೆ ಸಮೃದ್ಧವಾಗಿ ಬೆಳೆಯುತ್ತೋ ಅಷ್ಟು ಹಣದ ಹರಿವು ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಈ ವಿಡಿಯೋದಲ್ಲಿ ನಾವು ಮನಿ ಪ್ಲ್ಯಾಂಟ್ನ ಯಾವ ದಿಕ್ಕಿನಲ್ಲಿ ಇಡ್ಬೋದು ಅಂತ ತಿಳ್ಕೊಂಡ್ವಿ. ಹಾಗೆ ಯಾವ ವಾರದಂದು ನಾವು ಇದನ್ನು ಮನೆ ಒಳಗಡೆ ತರಬೇಕು, ಹಾಗೆ ಮನಿ ಪ್ಲ್ಯಾಂಟ್ನ ಹಚ್ಚಬೇಕಾದ್ರೆ ಯಾವ್ಯಾವ ಅಂಶಗಳನ್ನು ಗಮನದಲ್ಲಿ ಇಟ್ಕೋಬೇಕು ಎಂಬುದನ್ನು ಎಲ್ಲ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ ಜೊತೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ.